Hello madam.
ಏನ್ರಿ ನಿಮ್ಮ ಗೋಳು? ಮಾಡೋಕ್ಕೇನು ಕೆಲಸ ಇಲ್ವಾ? ಏನು ನಿಮ್ಮ ಪ್ರಾಬ್ಲಮ್ಮು? ಹಿಂಗೆ ರೋಡಲ್ಲಿ ಹೋಗೋ ಹುಡುಗಿರಿಗೆಲ್ಲ ಮಾತಾಡ್ಸ್ತಿರಲ್ಲ, ನಿಲ್ಸಿ, ಗೊತ್ತಾಗಲ್ವಾ? ನಿಮ್ಮ ಮನೇಲಿ ಇದೇನೇ ಹೇಳ್ಕೊಟ್ಟಿರೋದು?
ಏನಿವತ್ತು ಅಷ್ಟೊಂದು ಯಾವಾಗಲೂ ಸಿಕ್ತಾಗೆಲ್ಲ ಬೈತಿದ್ದವರು ಇಷ್ಟು ಕೂಲಾಗಿ ಮಾತಾಡ್ತಿದ್ದೀರಾ, ಏನು ಸಮಾಚಾರ?
ನೋಡಿ ಮತ್ತೆ ಇದೇ ಆಗಲ್ಲ ನನಗೆ.
ನೋಡಿ ಪೂಜಾ ಅವರೇ,
ನನ್ನ ಹೆಸರು ಏನು ತಿಳ್ಕೊಂಡ್ರಿ?
ಪ್ರೀತಿ ಮಾಡೋರ್ಗೆ ಇದೆಲ್ಲ ಯಾವ ಲೆಕ್ಕ ಬಿಡಿ.
ನೋಡಿ, ನಂಗೆ ಇದೆಲ್ಲ ಇಷ್ಟ ಆಗಲ್ಲ, ಸುಮ್ಮನೆ ಇದ್ಬಿಡಿ.
ಯಾಕೆ ಇಷ್ಟ ಆಗಲ್ಲ? ಏನು ಪ್ರಾಬ್ಲಮ್ ಲವ್ ಮಾಡೋಕ್ಕೆ? ಓ, ನಾನು ಬಡವಾ, ಇನ್ಯಾರ್ದೋ ಮನೇಲಿ ಕೆಲಸಕ್ಕಿದ್ದೀನಿ ಅಂತನಾ?
ಆ ಥರ ಏನಿಲ್ಲ, ಆದರೂ ನಮ್ಮ ಮನೆಯವ್ರಿಗೆ ಯಾರಿಗೂ ಈ ಥರ ಎಲ್ಲ ಲವ್ ಮಾಡೋದಂದ್ರೆ ಇಷ್ಟ ಇಲ್ಲ. ಸುಮ್ಮನೆ ಅವ್ರಿಗೆ ಬೇಜಾರು ಮಾಡೋಕೆ ಇಷ್ಟ ಇಲ್ಲ. ಅವ್ರು ಯಾರನ್ನ ತೋರಿಸ್ತಾರೋ ಅವ್ರನ್ನೇ ನನ್ನ ಮದುವೆ ಆಗೋದು. ಸುಮ್ಮನೆ ಆಸೆ ಎಲ್ಲ ಬಿಟ್ಬಿಟ್ಟು ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ನಾನು ಎಷ್ಟು ಅಂತ ಬೈಲಿ, ಬೈದು ಬೈದು ಸಾಕಾಗಿದೆ.
ಪ್ಲೀಸ್ ಪೂಜಾ ಅವರೇ, ಹಂಗೆಲ್ಲ ಅನ್ಬೇಡಿ. ನೀವೇನು ಚಿಂತೆ ಮಾಡಬೇಡಿ, ಒಂದು ರಾಣಿ ಥರ ನೋಡ್ಕೋತೀನಿ. ಕೂಲಿ ಕೆಲಸ ಮಾಡಿದ್ರೂ ಪರವಾಗಿಲ್ಲ. ಏನು ನಿಮ್ಮ ಮನೆಯವ್ರಿಗೋಸ್ಕರ ತಾನೇ ನೀವು ಒಪ್ಕೋತಿಲ್ಲ? ನೀವೇನು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮನೆಯವ್ರಿಗೆ ನಾನೇ ಹೇಳಿ ನಾನೇ ಒಪ್ಪಿಸ್ತೀನಿ. ನೀವೇನು ಮಾತಾಡಬೇಡಿ ಬೇಕಾದ್ರೆ, ಪ್ಲೀಸ್.
ಬೇಡ ಬೇಡ, ಇದೆಲ್ಲ ಇಷ್ಟ ಆಗಲ್ಲ, ಸುಮ್ಮನೆ ಹೋಗ್ಬಿಡಿ.
ನಿಮಗೂ ಇಷ್ಟ ಇದೆ ಅಂತ ನನಗೆ ಗೊತ್ತು. ಯಾವಾಗಲೂ ಬೈತಿದ್ದಾರೆ, ಇವಾಗ ಇಷ್ಟು ಸಾಫ್ಟ್ ಆಗಿದ್ದೀರಾ ಅಂದರೆ.
ಏನು ಏನು ಗೊತ್ತು? ಸುಮ್ಮನೆ ಹೋಗ್ಬಿಡಿ. ಹೇಳ್ತಿಲ್ವಾ ನಮ್ಮ ಮನೇಲಿ ಇದಕ್ಕೆಲ್ಲ ಒಪ್ಪಲ್ಲ ಅಂತ? ಮನೇಲಿ ನಾ ಯಾರಿಗೂ ಲವ್ ಗಿವ್ ಅನ್ನೋದು ಇಷ್ಟ ಆಗಲ್ಲ.
ಅವ್ರಿಗೆ ಇಷ್ಟ ಆಗಲ್ಲ, ನಿಮ್ಗೆ ಇಷ್ಟ ತಾನೇ?
ನೋಡಿ, ಮತ್ತೆ ಅದನ್ನೇ ತೆಗಿತಿದ್ದೀರಾ. ಇವಾಗೇನು?
ಏನಿಲ್ಲ, ನನ್ನ ಲವ್ ಮಾಡ್ತೀರಾ? ನಿಮ್ಮನ್ನು ನೋಡಿದ ತಕ್ಷಣ ನಾನು ಮದುವೆ ಆಗೋ ಹುಡುಗಿ ನಿಮ್ಮ ಥರನೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರಾಬ್ಲಮ್ ನಿಮ್ಮ ಮನೆಯವ್ರ ತಾನೇ? ನಿಮ್ಮ ಮನೆಯವ್ರನ್ನ ನಾನು ಒಪ್ಪಿಸ್ತೀನಿ, ನೀವು ಒಪ್ಕೋತೀರಾ?
ಹೌದಾ, ಅಷ್ಟು ಕಾನ್ಫಿಡೆನ್ಸಾ?
ಹ್ಞೂ, ಮತ್ತೆ ನೀವು ಅನ್ನಿ ಸಾಕು.
ಸರಿ ಆಯಿತು, ಅವ್ರನ್ನ ಒಪ್ಸಿ, ಆಮೇಲೆ ನೋಡೋಣ.
ಹಾಂ, ನಿಜನಾ? ಹಾಗಂದ್ರೆ ನಿಮ್ಗೆ ಒಪ್ಕೆನಾ?
ಅಯ್ಯೋ, ನಾನೆಲ್ಲ ಒಪ್ಕೆ ಅಂದೆ?
ನೋಡಿ, ನಿಮ್ಮ ಮುಖದ ಮೇಲೆ ಎಷ್ಟು ಸ್ಮೈಲ್ ಇದೆ ಅಂತ.
ಸುಮ್ಮನೆ ರೀ, ಏನೇನೋ ಅನ್ಕೋಬೇಡಿ ಶಿವು.
ವಾಟ್, ನಿಮಗೆ ನನ್ನ ಹೆಸರು ಗೊತ್ತಾ?
ಏನು?
ಇವಾಗ ತಾನೇ ಹೇಳ್ತಿರಲ್ಲ ಶಿವು ಅಂತ.
ಇಲ್ಲಪ್ಪ, ನಾನೆಲ್ಲ ಅಂದೆ?
ಸುಮ್ಮನೆ ಎಲ್ಲ ಡವ್ ಮಾಡಬೇಡಿ.
ನಾನು ಹೋಗ್ತೀನಿ.
ಪೂಜಾ ಅವರೇ.
ಏನು?
ನಿಜ ಹೇಳಿ, ನನ್ನ ಹೆಸರು ಹೆಂಗೆ ಗೊತ್ತು ನಿಮಗೆ?
ಅದು ಇನ್ನಾಗಲ್ಲ, ಹೇಳ್ಬಿಡ್ತೀನಿ ನಾನು.
ಏನು?
ಏನು ಗೊತ್ತಾ, ನನಗೂ ನೀವಂದರೆ ತುಂಬ ಇಷ್ಟ. ನಿಮ್ಮನ್ನ ಅವತ್ತು ಇದೇ ರೋಡಲ್ಲಿ ಫಸ್ಟ್ ಟೈಮ್ ನೋಡಿದ್ನಲ್ಲ, ಅವಾಗಲೇ ಇಷ್ಟ ಆಯಿತು. ಹೇಳೋಕ್ಕಾಗುತ್ತಾ? ಸುಮ್ಮನೆ ಕೋಪ ಮಾಡ್ಕೊಂಡು ಬೈದೆ ಅಷ್ಟೇ. ಇಷ್ಟ ಆದವ್ರಿಗೆಲ್ಲ ಹೇಳೋಕ್ಕಾಗುತ್ತಾ? ಆದರೆ ನೀವು ಪದೇ ಪದೇ ನಾನು ಹಿಂದೆ ಬೀಳೋದು ನೋಡಿ ಇನ್ನೂ ಜಾಸ್ತಿ ಇಂಪ್ರೆಸ್ ಆದೆ. ನನಗೂ ನಿಮ್ಮ ಮೇಲೆ ಲವ್ ಆಗಿದೆ.
ವಾಟ್, ನಿಜನಾ? ಏನು ಹೇಳ್ತಿದ್ದೀರಾ ಪೂಜಾ ಅವರೇ? ಇಷ್ಟು ದಿನ ನನ್ನನ್ನೇ ಆಟಾಡಿಸ್ಬಿಟ್ರಲ್ಲ.
ಮತ್ತೆ ಸಡನ್ನಾಗಿ ಒಪ್ಕೊಬಿಡೋಕ್ಕಾಗುತ್ತಾ?
ಯಪ್ಪ, ಎಂತ ಕೇಳಿರಿ ನೀವು. ಇಷ್ಟೆಲ್ಲ ಮನ್ಸಲ್ಲಿ ಇಟ್ಕೊಂಡು ಎಷ್ಟು ಬಯ್ಯೋ ಥರ ನಾಟಕ ಮಾಡ್ತೀರಿ ಅಲ್ವಾ?
ಮತ್ತೆ ಇನ್ನೇನು, ಹೇಳ್ಬಿಡ್ಬೇಕಿತ್ತಾ?
ಹೋಗ್ಲಿ ಬಿಡಿ, ಇವಾಗಾದ್ರೂ ಹೇಳಿದ್ರಲ್ಲ.
ಎಲ್ಲ ಸರಿ, ನನಗೂ ನಿಮ್ಮ ಕಂಡ್ರೆ ಇಷ್ಟನೇ, ಆದರೆ.
ಏನಾದ್ರೆ ಗಿದ್ರಲ್ಲ, ಇಬ್ರು ಲವ್ ಮಾಡಿದ್ಮೇಲೆ ಮುಗೀತು.
ಏನು ಹಂಗೆ ಹೇಳ್ತೀರಾ? ಇಬ್ರು ಲವ್ ಮಾಡಿದ್ರೆ ಸಾಕಾ? ನಿಮ್ಮ ಮನೆಯವರು ನಮ್ಮ ಮನೆಯವರು ಎಲ್ಲ ಒಪ್ಕೋಬೇಕಲ್ವಾ? ಅದಕ್ಕೆ ಏನು ಮಾಡೋದು ಅಂತ ಹೇಳಲಿಲ್ಲ ಇಷ್ಟು ದಿನ. ಇವತ್ತು ಏಕೋ ಹೇಳ್ಬಾರ್ದು ಅಂತಿದೆ, ಹೇಳ್ಬಿಟ್ಟೆ. ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ.
ಅಯ್ಯೋ, ಅಷ್ಟೇ ತಾನೇ, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀರಾ? ನಾನಿಲ್ವಾ, ಎಲ್ಲ ನೋಡ್ಕೋತೀನಿ ಬಿಡಿ.
ಏನು ನೋಡ್ಕೋತಿರೋ ಏನೋ. ನಮ್ಮ ಮನೇಲಿ ಲವ್ ಗಿವ್ಗೆಲ್ಲ ಒಪ್ಪಲ್ಲ, ಅದಕ್ಕೆ ಇಷ್ಟು ದಿನ ಸುಮ್ಮನೆ ಇದ್ದೆ. ಏನು ಮಾಡೋದು, ಅವ್ರನ್ನ ಹೆಂಗೆ ಒಪ್ಸೋದು? ಅವ್ರು ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ ಗೊತ್ತಾ? ಆದರೆ ಹಿಂಗೆಲ್ಲ ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೋತಾರೆ. ಹೆಂಗೆ ಹೇಳೋದು, ಹೆಂಗೆ ಒಪ್ಸೋದು ಅಂತಾನೆ ಗೊತ್ತಾಗ್ತಿಲ್ಲ.
ಅದಕ್ಕೆ ನೀವೇನು ತಲೆ ಕೆಡ್ಸ್ಕೊಬಿಡಿ, ನಾನು ಇದನ್ನೆಲ್ಲ ಎಲ್ಲ ನೋಡ್ಕೋತೀನಿ. ನಿಮ್ಮ ಮನೇಲಿ ನೀವು ಹೇಳಕ್ ಹೋಗ್ಬೇಡಿ, ನಾನೇ ಹೇಳಿ ನಾನೇ ಒಪ್ಪಿಸಿ ನಾನೇ ಮದುವೆ ಆಯ್ತೀನಿ, ಓಕೆನಾ? ನಿಮ್ಗೆ ಯಾವ ತಲೆನೋವು ಕೊಡಲ್ಲ.
ಹೌದಾ, ಹೇಗೆ?
ಅದೆಲ್ಲ ಯಾಕೆ ನಿಮಗೆ, ನಾನು ಒಪ್ಪಿಸ್ತೀನಿ ಬಿಡಿ. ಇವಾಗ ನಾನು ಕಂಡ್ರೆ ನಿಮ್ಗೆ ಇಷ್ಟ ಅಲ್ವಾ?
ಹ್ಞೂ.
ವಾವ್, ಓ ಮೈ ಗಾಡ್, ಒಪ್ಕೋತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಒಪ್ಕೊಂಡಾಯ್ತಲ್ಲ.
ನಿಮ್ಮ ಫೋನ್ ನಂಬರು?
ಅದು ನನ್ನ ಹತ್ರ ಎಲ್ಲ ಫೋನ್ ಇಲ್ಲ.
ಓ ಹೌದಾ, ನಾನೇ ಕೊಡಿಸ್ಲಾ?
ಬೇಡ ಬೇಡ.
ಫೋನುಗಿನೆಲ್ಲ ಏನು ಬೇಡ, ಮನೇಲಿ ಗೊತ್ತಾದರೆ ಕಷ್ಟ ಆಗುತ್ತೆ. ಹೆಂಗೂ ನಮ್ಮ ಅಪ್ಪಂಗೆ ಊಟ ಗೀಟ ಕೊಡೋಕೆ ಬರ್ತೀನಲ್ಲ, ಇನ್ಮೇಲೆ ಡೈಲಿ ಬರ್ತೀನಿ.
ಓಕೆ ಓಕೆ, ಆದರೂ ಗೊತ್ತಾಗ್ದಂಗೆ ಇಟ್ಕೋಬೋದಲ್ವಾ?
ಇಲ್ಲ ಇಲ್ಲ, ಬೇಡ ಬಿಡಿ.
ಸರಿ ಆಯಿತು. ನಾನು ಯಾರು, ನಾನು ಏನು ಕೆಲಸ ಮಾಡ್ತೀನಿ ಅಂತ ಎಲ್ಲ ತಿಳ್ಕೊಂಡು ಲವ್ ಮಾಡ್ತಿದ್ದೀರಾ? ನಾನು ಏನು ಕೆಲಸ ಮಾಡ್ತೀನಿ ಅಂತ ಗೊತ್ತಾ?
ಹಾಂ ಗೊತ್ತು, ಅಷ್ಟು ತಿಳ್ಕೊಳ್ದೇ ಇರ್ತೀನಾ? ನೀವು ಬಡ್ಡಿ ಬಂಗಾರಮ್ಮ ಅವ್ರ ಮನೆ ತಾನೇ ಕೆಲಸ ಮಾಡ್ಕೊಂಡಿರೋದು?
ಹಾಂ ಹೌದು. ನಾನು ಕೂಲಿಯವನು ಅಂತ ಗೊತ್ತಿದ್ರು ಲವ್ ಮಾಡ್ತೀರಾ?
ಪ್ರೀತಿ ಅನ್ನೋದು ಕೆಲಸ ನೋಡಿ, ಆಸ್ತಿ ಸಂಪತ್ತು ನೋಡಿ ಹುಟ್ಟೋದಲ್ಲ ಅಲ್ವಾ?
ಹೌದೌದು, ಆದರೂ ಏನು ಅನ್ಸಲ್ವಾ ನಿಮಗೆ? ಹೆಂಗೆ ನೋಡ್ಕೋತಾನೆ, ಯಾವ ಥರ ನೋಡ್ಕೋತಾನೆ ಅಂತ ಏನು ಯೋಚನೆ ಬರಲಿಲ್ವಾ?
ಅದೆಲ್ಲ ಯಾಕೆ ಯೋಚನೆ ಮಾಡಬೇಕು? ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಸಾಕಲ್ವಾ?
ಹಾಂ ಹೌದು, ನಿಜನೇ ಬಿಡಿ. ನನಗಂತೂ ತುಂಬ ಇಷ್ಟ ಆದ್ರಿ ನೀವು. ನಾನು ಬಡವ ಕೂಲಿಯವನು ಅಂತ ಗೊತ್ತಿದ್ರು ಲವ್ ಮಾಡ್ತೀರಲ್ಲ, ಗ್ರೇಟ್ ಬಿಡಿ ನೀವು.
ಓ ಬಿಡಿ, ಜಾಸ್ತಿ ಹೊಗಳ್ಬೇಡಿ, ನಂಗೆ ಟೈಮ್ ಆಯಿತು, ಹೊರಡ್ತೀನಿ.
ನಿಂತ್ಕೊಳ್ಳಿ.
ಅಯ್ಯೋ ಕೈ ಬಿಡಿ, ಏನು ನೀವು?
ಸಾರಿ ಸಾರಿ, ಬೇಜಾರು ಮಾಡ್ಕೋಬೇಡಿ.
ಸರಿ, ನನ್ನ ಟೈಮ್ ಆಯ್ತು, ಹೊರಡ್ತೀನಿ, ಬಾಯ್.
ಅಷ್ಟೇನಾ?
ಹಾಂ ಅಷ್ಟೇ ಅಂದರೆ ಇನ್ನೇನಿದೆ?
ಏನೂ ಹೇಳಲ್ವಾ?
ಏನು ಹೇಳಬೇಕು?
ಲವ್ ಮಾಡ್ತಿದ್ದೀನಿ ಅಂತೀರಾ, I love you ಅಂತ ಒಂದ್ಸಲನೂ ಹೇಳೇ ಇಲ್ಲ.
ನಾನು ಹೇಳಲ್ಲಪ್ಪ.
ರೀ ರೀ ಪೂಜಾ ಅವರೇ, ನಿಂತ್ಕೊಳ್ಳಿ.
ಬಾಯ್.
ನಾನು ಅನ್ಕೊಂಡೇ ಇರಲಿಲ್ಲ ನಾನು ಒಪ್ಕೋತಾಳೆ ಅಂತ. ಈ ಕಾಲದಲ್ಲೂ ಇಂಥ ಹುಡುಗಿರಿರ್ತಾರ? ನಾನು ಇನ್ಯಾರ್ದೋ ಮನೇಲಿ ಕೆಲಸ ಮಾಡ್ಕೊಂಡಿದ್ದೀನಿ ಅಂದರೂ ಒಪ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಒಳ್ಳೆಯವರೇ ಇರಬೇಕು. ಇಂಥ ಹುಡುಗಿನೇ ಹುಡುಕ್ತಿದ್ದು. ಹೆಂಗೋ ನಾನು ಹುಡ್ಕೊ ಬಂದಿದ್ದು ಹುಡುಗಿ ಸಿಕ್ಕಾಯ್ತು. ಆದಷ್ಟು ಬೇಗ ಅವ್ರಿಗೆ ನಿಜ ಹೇಳ್ಬಿಡ್ಬೇಕು. ಆಮೇಲೆ ಸುಳ್ಳು ಹೇಳಿದ್ದೀನಿ ಅಂತ ರಿಜೆಕ್ಟ್ ಮಾಡಿಬಿಟ್ರೆ ನಾನು ಏನು ಮಾಡೋದು? ಮೊದಲು ಅವ್ರ ಮನೆಯವ್ರ ಹತ್ರ ಮಾತಾಡಬೇಕು. ಹಾಂ ಅದೇ ಸರಿ.